ಎಲ್ಲುಂಟಣ್ಣ ಎಲ್ಲುಂಟು ಜನತೆಗೆ ನ್ಯಾಯ.
ಕೆ ಆರ್ ಪುರಂನ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ, ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಬಸವರಾಜ ಬೈರತಿ ಅವರ ನೇತೃತ್ವದಲ್ಲಿ ಮಾಡ್ತಾ ಇರ್ತಕ್ಕಂಥ ಈ ಒಂದು ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ಲ ಹೋರಾಟದ ಮನಸ್ಸುಗಳಿಗೆ ನಾನು ಸ್ವಾಗತವನ್ನು ಕೋರ್ತಾ, ನಮ್ಮ ಜೊತೆಯಲ್ಲಿ ನಾಯಕರಾಗಿರ್ತಕ್ಕಂಥ ಸತ್ಯನಾರಾಯಣ ಮೂರ್ತಿ ಅವರು ಕೂಡ ಇದ್ದಾರೆ. ಮಾಜಿ ಮಹಾಪೌರರಾಗಿರ್ತಕ್ಕಂಥ ಗೌತಮ್ ಕುಮಾರ್ ಅವರಿದ್ದಾರೆ. ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಮುನೇಗೌಡರಿದ್ದಾರೆ. ಮಾಜಿ ಬಿಬಿಎಂಪಿ ಸದಸ್ಯರುಗಳಿದ್ದಾರೆ. ಎಲ್ಲ ಕಾರ್ಯಕರ್ತ ಬಂಧುಗಳಿದ್ದಾರೆ. ಹಾಗೆ.
ಇವತ್ತಿನಲ್ಲಿರುವಂತವರಿಗೆಲ್ಲ ಗೊತ್ತಿದೆ, ಪಾಣಿಯಲ್ಲಿ ಯಾವುದೇ ಒಂದು ಹೆಸರನ್ನ ಬದಲಾಯಿಸಬೇಕಂದ್ರೆ ಅದು ಸರ್ಕಾರದ ಗಮನಕ್ಕಿಲ್ದೇನೆ, ಒಬ್ಬ ಅಧಿಕಾರಿ ಗಮನಕ್ಕಿಲ್ದೇನೆ, ಒಬ್ಬ ಎಸ್ ಸಿ ಅವ್ರ ಗಮನಕ್ಕಿಲ್ದೇನೆ, ಒಬ್ಬ ತಹಸೀಲ್ದಾರ್ ಗಮನಕ್ಕಿಲ್ದೇನೆ ಹೇಗಾಗ್ಲಿಕ್ಕೆ ಸಾಧ್ಯ? ಇವರು ರಾತ್ರೋರಾತ್ರಿ ನಮ್ದು ಅಂತ ಹೇಳ್ತಾ ಇದೆ. ಇಡೀ ಮಠ ಮಾನ್ಯಗಳನ್ನ ಜಾಗಗಳನ್ನ ನಮ್ದು ಅಂತ ಹೇಳ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅಧಿಕಾರಕ್ಕೆ ಬಂದಿರುವಂತದ್ದು, ಅದಕ್ಕಿಂತ ಒಬ್ಬರು ಇದ್ರೂ ಕೂಡ ವಿಶೇಷವಾದ ಸವಲತ್ತನ್ನು ತೊಂಬತ್ತೈದರಲ್ಲಿ ಕೊಟ್ಟಿದ್ದಾರೆ. ಆದ್ರಿಂದ ಏನು ಈ ಕಾಂಗ್ರೆಸ್ ಒಕ್ಕಲೆಬ್ಬಿಸುವಂತ ನೀತಿ ಇದೆ, ಅದನ್ನ ಖಂಡಿಸುವವರು ಏನ್ ಮಾಡ್ತಾ ಇದ್ದಾರೆ? ಇದೇ ಇವತ್ತು ಏನು ನಾನು ಬಂಡ ಅಂತ ಹೇಳ್ಕೊಳ್ಳುವಂತ ಈ ಡಿ ಶಿವಕುಮಾರ್ ಅವರು ಏನ್ ಮಾಡ್ತಾ ಇದ್ದಾರೆ? ದಯವಿಟ್ಟು ನಿಮ್ಮ ಈ ಡ್ರಾಮಾವನ್ನು ನಿಲ್ಲಿಸಿ ರೈತರನ್ನು ಉಳಿಸುವಂತ ಕೆಲಸ ಮಾಡಲಿಲ್ಲ ಅಂತ ಅಂದ್ರೆ ನಮ್ಮ ಸರ್ಕಾರದ ವತಿಯಿಂದ, ನಮ್ಮ ಏನು ಪಕ್ಷದ ವತಿಯಿಂದ ನಿಮ್ಮ ಸರ್ಕಾರದ ಮುಂದೆ ಧರಣಿ ಮಾಡುವಂತ ಕೆಲಸವನ್ನು ನಮ್ಮ ಪಾರ್ಟಿಯಿಂದ ಮಾಡೇ ಮಾಡ್ತೀವಿ. ನಿಮ್ಮ ಮಾನ ಮರ್ಯಾದೆಯನ್ನು ರಸ್ತೆಗಳಲ್ಲಿ ಹರಾಜಾಕುವಂತ ಕೆಲಸ ನಮ್ಮ ಪಕ್ಷ ಮಾಡ್ತೇವೆ ಅಂತ ಹೇಳ್ತಾ, ಇನ್ನ ಹೌದು, ಇನ್ನ ಕೆಲವೇ ನಿಮಿಷಗಳಲ್ಲಿ ನಮ್ಮ ನಾಯಕರಾದಂತ ಅಶೋಕಣ್ಣವ್ರು ಬರ್ತಾ ಇದ್ದಾರೆ. ಅವರು ಹಾಗೆ ನಮ್ಮ ಬೈರತಿ ಬಸವರಾಜಣ್ಣವ್ರ ನೇತೃತ್ವದಲ್ಲಿ ನಾವೆಲ್ಲ ಪಾದಯಾತ್ರೆ ಹೋಗಿ ಏನು ನಮ್ಮ ತಹಸೀಲ್ದಾರ್ ಕಚೇರಿಗೆ ಮನವಿಯನ್ನು ಕೊಡೋ ಮೂಲಕ ನಾವೆಲ್ಲ ಒಂದು ಒಗ್ಗಟ್ಟಿನಿಂದ ಹೋಗೋಣ ಅಂತ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬಂದಿರತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರಿಗೆ, ನಮ್ಮ ಪಕ್ಷದ ಎಲ್ಲ ಮುಖಂಡರು ಕೂಡ ಮನವಿ ಮಾಡ್ತೇನೆ. ಇನ್ನು ಐದು ನಿಮಿಷದಲ್ಲಿ ಅಶೋಕ್ ಅವರು ಬರ್ತಾ ಇದ್ದಾರೆ. ದಯಮಾಡಿ ಯಾರು ನ್ಯೂಸ್ ಮಾಡ್ತಾರೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ, ಜಿಂದಾಬಾದ್ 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 ಜಿಂದಾಬಾದ್. ಬೋಲೋ ಭಾರತ್ ಮಾತಾ ಕಿ. ಧೀಮಂತ ನಾಯಕ, ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಗೆ, ನರೇಂದ್ರ ಮೋದಿಗೆ. ಬೋಲೋ ಭಾರತ್ ಮಾತಾ ಕಿ. ಹೋರಾಟ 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 ಹೋರಾಟ. ಬೋಲೋ ಭಾರತ್ ಮಾತಾ ಕಿ. ಒಂದೇ.
ಇಸ್ಲಾಮಿಕ್ ಕಾನೂನನ್ನು ಪಾಲಿಸುವಂತ ಟ್ರಿಬ್ಯುನಲ್ಗೆ ಭಾರತ ದೇಶದಲ್ಲಿ ಸಂವಿಧಾನದಲ್ಲಿ ಬದುಕ್ತಾ ಇರುವಂತ ನಾವು ಹೋಗ್ಬೇಕಾದಂತ ಪರಿಸ್ಥಿತಿಯನ್ನ ಕಾಂಗ್ರೆಸ್ ನಿರ್ಮಾಣ ಮಾಡಿದೆ. ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ಹೋಗಿರುವಂತ ನರೇಂದ್ರ ಮೋದಿ ಅವರಂತ ಪ್ರಧಾನಮಂತ್ರಿ ಇರುವಂತಹ ಸಂದರ್ಭದಲ್ಲಿ ಈ ಜಮೀರ್ ಅಹಮದ್ ಖಾನ್ ಮತ್ತು ಸಿದ್ದರಾಮಯ್ಯ ದೋಚ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈ ಷಡ್ಯಂತ್ರದ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದ ಸಮಗ್ರ ತನಿಖೆ ಆಗಬೇಕು.
ಅದನ್ನ ವರ್ಗಾಯಿಸುವ ಮೂಲಕ ಇಡೀ ರಾಜ್ಯದಲ್ಲಿ ಇವತ್ತು ರೈತಾಪಿ ವರ್ಗದ ಜನರು ಆತಂಕಕ್ಕೆ ಒಳಗಾಗಿದ್ದಾರೆ. ಜಾಗವನ್ನ ವಕ್ಫ್ ಮಂಡಳಿಯ ಹೆಸರಿನಲ್ಲಿ ಮಾಡುವ ಮೂಲಕ ಇವತ್ತು ರಾಜ್ಯ ಸರ್ಕಾರವನ್ನ ನಡೆಸುತ್ತಿರುವಂತಹ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಇರ್ಬೋದು, ಇದಕ್ಕೆ ಸಾಥ್ ನೀಡುತ್ತಿ ಮಾಡುವ ಮೂಲಕ ಏನು ಈಗಾಗಲೇ ಕೇಂದ್ರ ಸರ್ಕಾರದಿಂದ ವಕ್ಫ್ ಇದಕ್ಕಿಂತಹ.
ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆಯ ವತಿಯಿಂದ ನಡೆಯುತ್ತಿರುವಂತಹ ರಾಜ್ಯ ಸರ್ಕಾರದ ವಿರುದ್ಧ ನಡೆಯುತ್ತಿರುವಂತಹ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಉಪಸ್ಥಿತರಿರುವ ನಮ್ಮೆಲ್ಲರ ಅತ್ಯಂತ ಪ್ರೀತಿಯ ಗೌರವಾನ್ವಿತ ರಾಜ್ಯ ಬಿಜೆಪಿಯ ಕಾರ್ಯದರ್ಶಿಗಳು, ಸಂಸದರು ಆಗಿರುವಂತಹ ಸನ್ಮಾನ್ಯ.
ಇಸ್ಲಾಮಿಕ್ ಕಾನೂನನ್ನು ಪಾಲಿಸುವಂತ ಟ್ರಿಬ್ಯುನಲ್ಗೆ ಭಾರತ ದೇಶದಲ್ಲಿ ಸಂವಿಧಾನದಲ್ಲಿ ಬದುಕ್ತಾ ಇರುವಂತ ನಾವು ಹೋಗ್ಬೇಕಾದಂತ ಪರಿಸ್ಥಿತಿಯನ್ನ ಕಾಂಗ್ರೆಸ್ ನಿರ್ಮಾಣ ಮಾಡಿದೆ. ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ಹೋಗಿರುವಂತ ನರೇಂದ್ರ ಮೋದಿ ಅವರಂತ ಪ್ರಧಾನಮಂತ್ರಿ ಇರುವಂತಹ ಸಂದರ್ಭದಲ್ಲಿ ಈ ಜಮೀರ್ ಅಹಮದ್ ಖಾನ್ ಮತ್ತು ಸಿದ್ದರಾಮಯ್ಯ ದೋಚಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಲ್ಲುಂಟಣ್ಣ ಎಲ್ಲುಂಟು?